ಶಾನ್ ಬಗ್ರೆ,
ಇರಪ್ಪ ಇರಪ್ಪ, ಒಂದಷ್ಟು ಪಿಳ್ಳಿಗಳು ಹೋಗಿ ಒಳಗೆ ಮಾತಾಡಕ್ಕ.
ಶಾನ್ ಬಗ್ರೆ, ಏನು ಮಾಡೋಕ್ಕಾಗಲ್ಲ. ಯಾವ್ಯಾವ ಟೈಮ್ಗೆ ಏನೇನು ಆಗಬೇಕು ಆಗೋಗ್ಬೇಕು. ನೀವು ಯಾಕೆ ಇವಾಗ ಇಂಥ ನಿರ್ಧಾರ ತಗೊಂಡಿರೋದು? ಹಾಂ, ನಾವು ಊರು ಜನ ಎಲ್ಲ ಒಂದಾಗಿ ದೊಡ್ಡವನಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಿ. ಇವಾಗ ಅಂಬುಜಮ್ಮನು ಗುಂಡಮ್ಮನು ಎಲ್ಲ ಹೇಳಿದ್ರು, ನಾವು ಹೇಳಿದ್ರಪ್ಪ ನಮ್ಮ ಜೊತೆಗೆ ಬಂದಿರು ಅಂತ ಸಾವಿತ್ರಮ್ಮ ಸರೋಜಮ್ಮನ್ಕ. ಆಯಮ್ಮನ್ ಬರಲ್ಲ ಅಂತಂದ್ಲು, ನಾವೇನು ಮಾಡೋಣ ಅಂತಂದರು. ಆಗಿದ್ದು ಆಗೋಗದೆ, ಏನು ಮಾಡೋಕ್ಕಾಗಲ್ಲ. ಇವಾಗ ನಿಮ್ಮ ನಿರ್ಧಾರ ಹೇಳೇಬೇಕು. ನಾವೇನೋ ಒಂದು ಕೆಲಸ ಮಾಡಬೇಕು ಅಂತಂದ್ರು ನಾವೆಲ್ಲ ಕುತ್ಕೊಂಡಿರ್ತೇವೆ, ಅದನ್ನ ಚರ್ಚೆ ಮಾಡಿ ಮಾತಾಡುತ್ತಾನೆ. ಹಾಂ, ಇವಾಗ ನಿಮ್ಮ ವಿಷಯಕ್ಕೆ, ನಿಮ್ಮ ಮನೆ ವಿಷಯಕ್ಕೆ ತಲೆ ಹಾಕಿದ್ರಂದ್ರೆ ನಿಮ್ಗೆ ಏನೇನ ಬೇಜಾರಾ?
ಬೇಜಾರಾದರೆ ಹೇಳಪ್ಪ, ಬೇಜಾರಾದರೆ ಹೇಳ್ಬಿಟ್ರೆ ನಾವಿನ್ನ ಬರಕ್ಕೆ ಹೋಗಲ್ಲ.
ಸರಿ, ನೀವೆಲ್ಲ ಏನು ಹೇಳ್ತಾ ಇದ್ದೀರಿ? ಅವ್ರಿಗೂ ಒಂದು ಅವಕಾಶ ಕೊಡ್ರಿ ಅಂತ.
ಹೌದೌದು, ಅವ್ರಿಗೂ ಒಂದು ಅವಕಾಶ ಕೊಡ್ಬೇಕು ನೀವು.
ಸರಿ, ಬರಲಿ ಬಿಡ್ರಿ, ಬರಲಿ. ನಾನು ಒಂದೆರಡು ದಿವಸ ನಂಗೆ ಯಾಕೋ ಇಲ್ಲಿ ಮನ್ಸು ಹೊಂದುತ್ತಾ ಇಲ್ಲ. ನಾನು ಗೌರಿಯವ್ರ ಮನೆಗೆ ಇರ್ತೀನಿ ಒಂದೆರಡು ದಿವಸ. ಆಗ ಇದೇ ಬೇಡ ಅಂತ ಇರೋದು ನೋಡು, ಇದೇ ಬೇಡ ಅಂತ ಇರೋದು, ಇದೇ ಮಾತೇ ಬೇಡ ಅಂತ ಹೇಳ್ತಾ ಇರೋದು. ಇಲ್ಲ ಪಂಡಿತ್ರೆ, ಇವಾಗ ನೀವೆಲ್ಲ ಈ ನಿರ್ಧಾರ ಮಾಡಿದ್ಮೇಲೆ ನಾನು ನಿರ್ಧಾರ ಮಾಡ್ಬೇಕು ತಾನೇ? ಹಾಂ.
ಹಾಯ್, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಹೇಳ್ತಾ ಇಲ್ಲ, ಆಲ್ಮೋಸ್ಟ್ ಎಲ್ಲರೂ ನಂಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ. ದಯವಿಟ್ಟು ಕೆಲವೊಂದೊಬ್ಬರಿಗೆ ಹೇಳ್ತಿದ್ದೀನಿ, ನಾನು ಯಾವುದೇ ಪಾತ್ರನ ರಿಮೂವ್ ಮಾಡಲ್ಲ. ಇವಾಗ ದೊಡ್ಡವನಿಗೂ ಗೀತಾಗೂ ಮದುವೆ ಆಗಿದೆ, ಅದಾಗೆ ಕಂಟಿನ್ಯೂ ಆಗುತ್ತೆ. ಒಂದು ತುಂಬಿದ ಕುಟುಂಬದಿಂದ ಒಂದು ಹೆಣ್ಣು ಹೊರಗಡೆ ಬಂದರೆ ಅವಳ ಪರಿಸ್ಥಿತಿ ಏನಾಗುತ್ತೆ ಅನ್ನೋ ಸ್ಕ್ರಿಪ್ಟು ನಾನು ರೆಡಿ ಮಾಡಿರೋದು. ದಯವಿಟ್ಟು ಅವ್ರನ್ನ ತೆಗೀರಿ, ಇವ್ರನ್ನ ತೆಗೀರಿ, ಆಗ ಮಾಡಿ, ಇದನ್ನು ಕನ್ಸು ಮಾಡಿ, ನೀವು ಒಂದೊಂದು ಪ್ಯಾರಾ ಕಮೆಂಟ್ ಅಲ್ಲ ಎರಡೆರಡು ಪ್ಯಾರಾ ಕಮೆಂಟ್ ಹಾಕಿದ್ರು ನಾನು ಅಷ್ಟೇ ಹೇಳೋದು. ಈಗ ಎಲ್ಲರೂ ಸಪೋರ್ಟ್ ಮಾಡ್ತಾ ಇದ್ದಾರೆ, ಕತೆ ಚೆನ್ನಾಗಿದೆ ಮುಂದುವರಿಸಿ ಅಂತ. ಬಟ್ ಯಾರೋ ಒಬ್ಬೊಬ್ರು ನೀವು ಹಂಗೆ ಮಾಡ್ತಾ ಇದ್ದೀರಾ, ಹಿಂಗೆ ಮಾಡ್ತಾ ಇದ್ದೀರಾ, ಅದನ್ನು ಚೇಂಜ್ ಮಾಡಿ ಇದನ್ನು ಚೇಂಜ್ ಮಾಡಿ, ನಾನು ಯಾವುದನ್ನು ಚೇಂಜ್ ಮಾಡಲ್ಲ, ಕಡ ಖಂಡಿತವಾಗಿ ಹೇಳ್ತಾ ಇದ್ದೀನಿ. ಇದು ಒಂದು ದಿವಸ ಎರಡು ದಿವಸದ ಕತೆ ಅಲ್ಲ, ವರ್ಷಾನ್ಗಟ್ಲೆ ನಡೆಯೋ ಸೀರಿಯಲ್ ಥರ ಇದು. ನೀವು ಅವ್ರನ್ನ ಚೇಂಜ್ ಮಾಡಿ ಇವ್ರನ್ನ ಚೇಂಜ್ ಮಾಡಿ, ಅವ್ರಿಗೆ ಯಾಕೆ ಮದುವೆ ಮಾಡಿದ್ರಿ, ಇವ್ರಿಗೆ ಯಾಕೆ ಹೀಗೆ, ಅದೆಲ್ಲ ನಾನು ಮುಂಚಿನ ಆಲೋಚನೆ ಮಾಡಿನೇ ಡಿಸೈಡ್ ಮಾಡಿರೋದು. ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ, ನಾನು ಯಾವುದೇ ಚೇಂಜ್ ಮಾಡಲ್ಲ. ನೀವೆಷ್ಟು ಕಮೆಂಟ್ ಹಾಕಿದ್ರೂ ಪರವಾಗಿಲ್ಲ, ನಾನು ಯಾವುದು ಚೇಂಜ್ ಮಾಡೋಕ್ಕೆ ಹೋಗಲ್ಲ, ಇದನ್ನು ಕನ್ಸು ಮಾಡಲ್ಲ ನಾನು. ನಾನು ಬಂಗಾರಮ್ಮನ ಪಾತ್ರ ಆಗಲಿ, ಕೀರ್ತಿ ಪಾತ್ರ ಆಗಲಿ, ಗೀತಾ ಪಾತ್ರ ಆಗಲಿ, ಯಾವುದೇ ಪಾತ್ರನ ತೆಗಿಯಲ್ಲ. ಮತ್ತು ಇವಾಗ ಹೆಂಗೆ ನಡೀತಾ ಇದೆ ಸ್ಟೋರಿ ಹಂಗೆ ನಡೆಯುತ್ತೆ, ಕಡ ಖಂಡಿತವಾಗಿ ಹೇಳ್ತಾ ಇದ್ದೀನಿ. ಸುಮ್ಮನೆ ನೀವು ಮೆಸೇಜ್ ಹಾಕಿ ರಿಪ್ಲೈ ಕೊಡಿ ರಿಪ್ಲೈ ಕೊಡಿ ರಿಪ್ಲೈ ಕೊಡಿ ಅಂತಂದ್ರೆ ಇನ್ಮೇಲೆ ರಿಪ್ಲೈ ಕೊಡಲ್ಲ, ಲೈಕು ಮಾಡಲ್ಲ. ಯಾಕೆ ಒಬ್ಬರು ಮನಸ್ಸಿಗೆ ಇಷ್ಟೊಂದು ಬೇಜಾರು ಮಾಡ್ತೀರಾ? ಆ ಥರ ಎಲ್ಲ ಮಾಡಬಾರ್ದು ನೀವು. ಇಷ್ಟ ಇದ್ದರೆ ನೋಡಬೇಕಿಲ್ಲ, ಸುಮ್ಮನೆ ಇರಬೇಕು. ಮೆಸೇಜ್ ಹಾಕ್ಬಿಟ್ಟು ರಿಪ್ಲೈ ಮಾಡಿ ರಿಪ್ಲೈ ಮಾಡಿ, ಹಾಗೆ ಮಾಡ್ತಾಯಿದ್ರಿ ಈಗ ಮಾಡ್ತೀರಿ, ಎಷ್ಟೊಂದು ಇರಿಟೇಟ್ ಆಗುತ್ತೆ ಗೊತ್ತಾ ನಮ್ಗೆ, ಎಷ್ಟು ಬೇಜಾರಾಗುತ್ತೆ. ಒಬ್ರಿಗೆ ಬೇಜಾರು ಮಾಡಬಾರ್ದು, ಇಷ್ಟ ಇಲ್ಲ ಸುಮ್ಮನೆ ಇರಬೇಕು. ಅತಿ ಆದರೆ ಅಮೃತನ ವಿಷ ಆಗುತ್ತೆ ಅಂತಾರಲ್ಲ, ಆ ಥರ ಆಯಿತು ನಿಮ್ಮ ಕಮೆಂಟು ನನಗೆ. ದಯವಿಟ್ಟು ನೀವು ಮತ್ತೆ ರಿಪ್ಲೈ ಕೊಡಿ ಅಂತಲೂ ಆಗಬೇಡಿ. ನಿಮ್ಗೆ ಇಷ್ಟ ಆಯ್ತಾ ನೋಡಿ, ಇಲ್ಲಾಂದರೆ ಬಿಟ್ಬಿಡಿ. ನನಗೆ ಮಾತ್ರ ಟಾರ್ಚರ್ ಕೊಡಬೇಡಿ ಪ್ಲೀಸ್. ನಾನು ನಿಮಗೆ ಹೇಳ್ತಾ ಇದ್ದೀನಿ ಅಂತ ನಿಮ್ಗೆ ಗೊತ್ತು, ನನಗೆ ಮಾತ್ರ ತೊಂದರೆ ಮಾತ್ರ ಕೊಡಬೇಡಿ.
ಒಂದು ಸತಿ ಇದನ್ನೆಲ್ಲ ಮನ್ಸಿಗೆ ಹಾಕೊಂಡು ತಲೆನೋವು ಬಂತಂದ್ರೆ ಹದಿನೈದು ದಿವಸ ಹೋಗಲ್ಲ. ನನ್ನ ಪಾಡಿಗೆ ನನಗೆ ಬಿಟ್ಬಿಡಿ.
ಅಲ್ಲ, ನೀವು ಗೌರಮ್ಮನ ಮನೆಗೆ ಓದ್ತೀನಿ ಅಂತ ಅಂದ್ಬಿಟ್ರೆ ಇದಕ್ಕಿದ್ದಂಗೆ ಹೆಂಗೆ ಶಾನ್ಭೋಗ್ರೆ?
ಹಂಗಲ್ಲ ಪಟೇಲಪ್ಪ, ಯಾಕೋ ಮನ್ಸ್ಕೊ ಬೇಜಾರು, ಅದಕ್ಕೆ ಒಂದೆರಡು ದಿವಸ ಓದ್ತೀನಿ ನಾನು.
ಅಲ್ಲ, ನೀನೇನಕ್ಕೆ ಅವಳ ಮನೆಗೆ ಹೋಗೋದು?
ಸರಿ, ಅವರವರು ಜೀವನ ಅವ್ರವ್ರು ಮಾಡ್ಕೊಂಡ್ಲೆ, ನಾನು ಓದ್ತೀನಿ. ನಾನು ಪಡಕ್ ನಾನು ಎಲ್ಲೋ ಇರ್ತೀನಿ.
ಶಾನ್ಭೋಗ್ರೆ.
ಅಯ್ಯೋ, ಇದ್ಯಾಕೆ ಹಿಂಗೆ ಹೊಂಟೋಗ್ಬಿಟ್ನಾ?
ಅಂಬುಜಮ್ಮ, ಏನು ಯೋಚನೆ ಮಾಡಬೇಡ್ರಿ, ಶಾನ್ಭೋಗ್ರು ಎಲ್ಲೂ ಹೋಗಲ್ಲ, ಬರ್ತಾರೆ. ಒಂದೆರಡು ದಿವಸ ಕೋಪ ಅಷ್ಟೇ.
ಅಲ್ಲ ಪಂಡಿತ್ರೆ, ಹಿಂಗೆ ಮಾಡಿಬಿಟ್ರೆ ಹೆಂಗೆ? ಹಾಂ,
ಏನು ಮಾಡೋಕ್ಕಾಗಲ್ಲ, ಅಪ್ಪನ ಸಮಾಧಾನ ಆಗಲಿ, ಸಮಾಧಾನ ಆದಮೇಲೆ ಬರ್ತಾನೆ. ಸರಿ, ಅವರಿಬ್ಬರು ಅಲ್ಲವ್ರೆ, ದೊಡ್ಡವನು ಆ ಹುಡುಗಿಯ ನಾವು ಕಳಿಸ್ತೀರಿ, ಅದೇನೋ ಆರತಿ ಮಾಡಿ ಒಳಗೆ ತಕ್ಕ ಕರ್ಕೊಳ್ರಮ್ಮ.
ಅಲ್ಲಪ್ಪ ಪಟೇಲಪ್ಪ, ಈ ಅಪ್ಪನ ಮನೆ ಬಿಟ್ಟು ಹೋದ್ನು, ಅವ್ರನ್ನ ಒಳಗೆ ಕರ್ಕೊಳೋದು ಹೆಂಗೆ? ಹಾಂ,
ಇವಾಗ ಹೇಳಿದ್ನಲ್ಲಮ್ಮ ಗೌರಮ್ಮನ ಮನೆಗೆ ಇರ್ತೀನಿ ಅಂತ, ಅಪ್ಪನ ಸಮಾಧಾನ ಆಗೋವರೆಗೂ ಅಲ್ಲೇ ಇರಲಿ.
ಕೋಪಕ್ಕೆ ಇವಾಗ ಹಂಗೆ ಮಾತಾಡ್ತಾನೆ. ನೀವು ಅವ್ರನ್ನ ಮನೆ ತುಂಬಿಸ್ಕೊಳೋದು ನೋಡ್ರಿ ಆಯಿತಾ? ಇವಾಗ ಸರೋಜಮ್ಮನ ಕೇಳಿದಿರ್ತಾನೆ ನಮ್ಮ ಜೊತೆಗಿರ್ರಿ ಅಂತ, ಅಮ್ಮನ ಇರಲ್ಲ ಅಂತ ಹೇಳೋಳ್ತಾನೆ. ಅವ್ರನ್ನ ಮನೆ ತುಂಬಿಸ್ಕೊಳ್ರಿ ಅಷ್ಟೇ.
ಅವನು ದೊಡ್ಡವನು, ಅವ್ರ ಅಪ್ಪನ ಬಿಟ್ಟು ಇರಲ್ಲ. ಒಂದೆರಡು ದಿವಸ ಸುಮ್ಮನೆ ಎದ್ಬಿಟ್ರಿ ನೀವು. ಅಪ್ಪನ ಕೋಪ ತಣ್ಣಗಾಗೋವರೆಗೂ ಅಪ್ಪನ ಪಾರ್ಕ್ ಅಪ್ಪನ ಬಿಟ್ಬಿಟ್ರಿ.
ಏನೋ ಪಂಡಿತ್ರೆ ಪಟೇಲಪ್ಪ, ಪಾಪನ ನಿಮ್ಮ ಮಾತು ಕೇಳಿ ಅವ್ರನ್ನ ಹೆಣ್ಣು ಗಂಡನ ಮನೆಗೆ ಕರ್ಕೊಂತ ಇದ್ದೀರಿ. ನಾಳೆ ಬೆಳಗ್ಗೆ ಏನೋ ಹೆಚ್ಚು ಕಮ್ಮಿ ಆದರೂ ನಿಮ್ಮದೇ ಹೊಣೆ ನೋಡಪ್ಪ.
ಇರಲಿ ಇರಲಿ, ನಾವು ನೋಡ್ಕೊಂತೀರಿ, ನೀವೇನು ಭಯ ಪಡಬೇಡ್ರಿ ಆಯಿತಾ? ನೀವು ಆರಾಮಾಗಿ ಹೆಣ್ಣು ಗಂಡನ್ನ ಒಳಗೆ ಕರ್ಕೊಳ್ರಿ.
ಆ ಸರೋಜಿ ನೋಡಿದ್ರೆ ಹಂಗೆ ಮಾಡ್ಬಿಟ್ಲಲ್ಲಪ್ಪ.
ಅಯ್ಯೋ, ನೀನು ಏನನ ಅನ್ಕಮ್ಮ ಅಂಬುಜಮ್ಮ ಗುಂಡಮ್ಮ, ಆ ಸರೋಜಮ್ಮ ನೀ ಮನೆಗೆ ತಕ್ಕನಾಗ ಸೊಸೆ ಅಲ್ಲ. ಸಾವಿತ್ರಮ್ಮನ ಮಾತು ಹೇಳಮ್ಮ, ಕೇಳೋಣ ಇನ್ನಾರು ಅಷ್ಟೊತ್ತ. ಸರೋಜಮ್ಮನ ಮಾತು ಹೇಳ್ಬೇಡ ನೀನು. ನೋಡೋಣ, ಈ ಹುಡುಗಿ ಎಲ್ಲ ಭಗವಂತ ನಿತ್ಯ ಏನೋ ಒಳ್ಳೆ ಹುಡುಗಿ ಅಂತ ಅನ್ಕೊಂತ ಇದ್ದೀರಿ ನಾವು. ನೋಡೋಣ ಏನಾಗ್ತದ.
ಸರಿ, ಆಗಿದ್ದಾಗಲೇ ಹೋಗಿ ಕಳ್ಸೋಗ್ರಪ್ಪ. ಪಂಡಿತ್ರೆ.
ಏನಂಬುಜಮ್ಮ?
ಏನೋ ನಮ್ಮ ಯಜಮಾನ್ರಿಗೆ ನೀವೇ ಸಮಾಧಾನ ಮಾಡ್ಬೇಕು ಪಂಡಿತ್ರೆ.
ನಾನು ನೋಡ್ಕೊಂತೀನಿ ಬಿಡಮ್ಮ, ಇವಾಗ ಹೋಗಲ್ಲ, ಇನ್ನು ಆಮೇಲೆ ಓದ್ತೀನಿ. ಇನ್ನಾರು ಅಷ್ಟೊತ್ತಿನ ಓದ್ತೀನಿ ಗೌರಮ್ಮನ ಮನೆಗ ಹೋಗಿ ನಾನು ಮಾತಾಡ್ತೀನಿ. ಹಾಂ, ಆ ಹುಡುಗಿ ಕೇಳ್ರಿ, ಯಾರ ಮನ್ಸು ಗೆಲ್ತಾಳೋ ಬೀಳ್ತಾಳೋ, ಶಾನ್ ಬಗ್ರ ಮನ್ಸಂತೂ ಗೆಲ್ಲೇಬೇಕು.
ಏನೋ ಭಗವಂತ ನಿಶ್ಚಯ ಪಂಡಿತ್ರೆ, ನಂಗೆ ಯಾಕೋ ದಿಗ್ಲಾತದೆ, ತಿರ್ಗಿ ಎಲ್ಲಿ ನಮ್ಮ ಮೇಲೆ ಬಂದ್ಬಿಡ್ತದೋ ಅಂತ. ಅಪ್ಪನು ಒಂದು ಏಟ್ ಹಾಕಿ ಬೈದ್ರೆ ಒಂಥರ ಸಮಾಧಾನ, ಈ ಮೌನವಾಗಿದ್ದು ಬಿಡ್ತಾನೆ. ಆವಾಗ ನಮ್ಮ ಮನ್ಸ್ಕ ಬೇಜಾರಾಗ್ಬಿಡ್ತದೆ. ಕೋಪ ಮಾಡ್ಕೊಂಡು ಯಾವಾಗ ಕೋಪ ಮಾಡ್ಕೊಂತಾನೋ ಅವಾಗ ಮೌನವಾಗಿದ್ದು ಬಿಡ್ತಾನೆ. ಈ ಜಗಳ ಮಾಡಿ ಗಲಾಟೆ ಮಾಡೋರ ಹತ್ರ ಹೇಗ್ಬೋದು, ಈ ಮೌನವಾಗಿರೋರ ಹತ್ರ ಹೇಗಕ್ಕಾಗಲ್ಲ.
ಆಯ್ತು, ನಾವು ಮಾತಾಡ್ತೀರಿ ಬಿಡಮ್ಮ.
ಏನಪ್ಪ ರಾಮು?
ಅಂಚಿಚೆ ಕರ್ಕೊಂಬೋಗ್ ನೀನ್ ಹೋಗಿ. ಹ್ಞೂ, ಆಗಿದೆ ಆಗೋಯ್ಲೆ, ಕರ್ಕೊಂಬೋಗ್ ನೀನ್ ಹೋಗಿ.
ಯಾರು ಹೊಸಬ್ರು? ಯಾವ ಊರಮ್ಮ? ಹಾಂ, ಯಾರ ಬೇಕಾಗಿತ್ತಮ್ಮ? ಯಾರು ನೋಡ್ಕೊಂಬಂದೆ? ಚು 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 ಶು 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 ಶು. ಇದ್ಯಾವ ಭಾಷೆ ಮಾತಾಡ್ತಾಳೆ? ಯಾವ್ದಕ್ಕ ಯಾವ್ದ ಬೇರೆ ದೇಶದೇನ? ಯಾರು ಬೇಕಾಗಿತ್ತಮ್ಮ? ಶೌ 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 ಚೌ ಚ. ಹಂಗಂದ್ರೆ ಏನು? ಚೌ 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 ಚಿವ್ ಚಿವ್ ಚೌ ಕಾವ್ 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 ಮ್ಯಾವ್ ಮ್ಯಾವ್ ಮ್ಯಾವ್. ಅಕ್ಕೋ, ಯಾವ್ದೋ ದೇಶದವ್ರು ಇರ್ಬೇಕು ಇವ್ರ. ಹ್ಞೂ, ಅದೇಂಗೆ ಬಂದ ನಮ್ಮೂರ್ಗ? ಚಾವ್ ಚಾವ್ ಚಿವ್ ಚಿವ್ ಚ ಚೌ ಚೌ ಛ ಛ ಚಾವ್ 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 ಚು ಚು. ಹ್ಞೂ, ಚು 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 ಬೌ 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 ಮ್ಯಾವ್ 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 ಕಾವ್ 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 ಕಾವ್. ಅಯ್ಯೋ, ಇವಳು ಬಾಯ್ಕ ಮೂರ್ನಾಕ ಯಾವ ದೇಶದ ಭಾಷೆ ಮಾತಾಡ್ತಾಳೆ ಇವಳು? ಇವಳು ಬಾಸ್ಕುಲ ಆ ಥರ ನೋಡಕೋ, ಎಂಥ ಬಟ್ಟೆಗಳು ಹಾಕೊಂಡವಳೆ. ಆ ಗೌರಿ ಸೊಸೆ ರೂಪನೂ ಹಿಂಗೆ ಹಾಕೊಳೋದು. ಹ್ಞೂ, ಅವಳೇನೋ ಬಿಡು, ಪೇಟೆಗೆ ಓದ್ ಬಂದಿರೋ ಹುಡುಗಿ. ಇವಳು ಯಾರು ಅನ್ನೋದು ಗುರ್ತು ಸಿಗ್ತಾ ಇಲ್ಲ ನಂಗೆ. ಲೇ ಶಿಕೋನೆ, ಬೈ ಬೈಲಿ, ಅದ್ಯಾರ ಮೇಡಮ್ ಬಂದವಳು ಬರ.
ಯಾಕಮ್ಮ? ಮೇಡಮ್ನ?
ಊರ್ಲೇ ಅದೇನೋ ಮಾತಾಡ್ತಾವಳೆ.
ಯಾವ್ರ ಮೇಡಮ್ ಅಕ್ಕಂದ? ಯಾವ್ರಕ್ಕ ಮೇಡಮ್ ಅಕ್ಕ?
ಚೌ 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 ಚೌ.
ಅಯ್ಯೋ, ಇವಳು ಪಾಸ್ಕುಲ ಅದ್ಯಾವ ದೇಶ ಭಾಷೆ ಮಾತಾಡ್ತಾಳೆ ಇವಳು? ಹ್ಞೂ, ಚಿ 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 ಚ ಚ ಚ ಚ ಚ ಚಿ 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 ಚು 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 ಚು.
ಚೌ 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 ಚೌ.
ಹ್ಞೂ, ಚ ಚ ಚ ಚ ಚ ಚಿ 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 ಮ್ಯಾವ್ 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 ಮ್ಯಾವ್.
ಲೇ, ಯಾರು ಬೇಕಂತ ಕೇಳ.
ಅಕ್ಕ, ಮೇಡಮ್ ಅಕ್ಕ, ಯಾರು ಬೇಕಕ್ಕ ನಿಂಕ? ಯಾರು ಬೇಕು? ಯಾರು ಬೇಕಾಗಿತ್ತು ಅಕ್ಕ? ಯಾರ ಬಿಲ್ಲಾಡನ್ ಬೇಕಾಗಿತ್ತಾ? ಹಾಂ,
ಬಿಲ್ಲಾಡ ಅಂದ್ರೆ ಏನ?
ಏ, ನಂಗೆ ತಿಳಿದಿದ್ದೆ ತಾನೆ ನಿಂಕ ಹೇಳಕ್ಕ. ಬಿಲ್ಲಾಡು ಬಿಲ್ಲಾಡು ಅಕ್ಕ, ಬಿಲ್ಲಾಡು ಬೇಕಾಗಿತ್ತೇನಕ್ಕ? ಇಲ್ಲ ನನ್ನ ಮನೆಗಿನ ಬಾಡಿಗೆಗೆ ಬೇಕಾಗಿತ್ತಾ? ಎರಡು ಮನೆ ಖಾಲಿ ಅವೆ ನೋಡು. ಹ್ಞೂ, ಮನೆಗೆ ಚೆನ್ನಾಗವೆ, ನೀರಿನ ವ್ಯವಸ್ಥೆ ಎಲ್ಲ ಒಳಗೆ ಅದೇ ನೋಡು. ಹ್ಞೂ.
ಲೇ, ಎಲ್ಲೋ ಹೊಸ್ದಾಗಿ ಬಂದಿರೋ ಮೇಡಮ್ ಇದ್ದಂಗ ಅವಳೆ. ಹ್ಞೂ, ಅದಕ್ಕೆ.
ಓ, ಇರ್ಬೋದೇನೋ, ಅಪ್ಪನೇನೋ ಹೇಳಿದ್ನೇನೋ ಆ ಮೇಡಮ್ನವ್ರು ಬೇಕು ಅಂತ. ಹ್ಞೂ, ಆ ಮೇಡಮ್ನೊಬ್ಳವಳೆ, ಆ ರಘು ರೂಪ ಅವರೇ ಎಲ್ಲ ಸಾಲ್ದಂಗಿಲ್ಲ ಮೌ. ಅದಕ್ಕೆ ಮೇಡಮನ್ ಕೆಲ್ಸಕ್ಕೆ ಬಂದಿರೋದು. ಓ, ಗ್ಯಾರಂಟಿ ಮೇಡಮನ್ ಕೆಲ್ಸಕ್ಕೆ ಬಂದಿರೋದು. ಇವಳು ಪಾಸ್ಕೂಲ, ಇವಳು ಕನ್ನಡನೇ ಬರಲ್ಲ, ಇನ್ನೆಂತ ಪಾಠ ಮಾಡ್ತಾಳೆ?
ನಮ್ದಕ್ಕೆ ಬರುತ್ತೆ ಕನ್ನಡ.
ಓ, ನಿಂಗೆ ಕನ್ನಡ ಬರ್ತದಾ?
ಹೌದು ಹೌದು.
ಹ್ಞೂ, ಸರಿ ಸರಿ. ಎ ಬಿ ಸಿ ಡಿಗಳು, ಎ ಬಿ ಸಿ ಡಿಗಳು ಎಷ್ಟವೆ?
ಎ ಬಿ ಸಿ ಡಿ ಇರುವುದು ನಾಲ್ಕು.
ಹಾಂ, ನಾಲ್ಕೇನ ಇರೋದು ಎ ಬಿ ಸಿ ಡಿ?
ಹೌದು ಹೌದು ಹೌದು, ಎ ಬಿ ಸಿ ಡಿ ನಾಲ್ಕು ಇರುವುದು ಎ ಬಿ ಸಿ ಡಿ.
ಅಯ್ಯೋ, ಇವಳು ಮಕ್ ಮುಚ್ಚಾಗ ಹೋಗು. ಓ, ಎಲ್ಲಾರ ಕಡೆ ಪಕ್ಕಕ್ಕೆ ನಿಂತ್ಕ, ಪಕ್ಕಕ್ಕೆ ನಿಂತ್ಕ. ನಮ್ಮ ಮನೆಗ ಮದುವೆ ಆಗವ್ರೆ, ಹೆಣ್ಣು ಗಂಡು ಬರ್ತಾರೆ, ನಾವು ಆರತಿ ಮಾಡಬೇಕು. ಆಮೇಲೆ ಮಾತಾಡಿದ್ರೆ ಆಯ್ತು ನಿನ್ನ ಹತ್ರ.
ಏನು ಟಿಪ್ ಟಾಪ್ ಬಂದವಳು ನೋಡು. ಹ್ಞೂ, ಅಲ್ಲೇ ಬೂಟುಗಳು ನೋಡು, ಬ್ಯಾಗ್ ನೋಡು, ಕುಣಕು ಅರ್ಧಗ್ ನೋಡಕೋ. ಓಹೋ.
ಮುಂದುವರಿಯುವುದು.